ಓಂ ಬ್ರಹ್ಮದೇವಾಯ ನಮಃ. ಇವಾಗ ನಾವು ಮಾತಾಡ್ತಿರೋದು ತುಲಾರಾಶಿ ಬಗ್ಗೆ. ತುಲಾರಾಶಿ ಏನಪ್ಪ ಆಗುತ್ತೆ ಅಂದರೆ, ಈ ವಾರ ಏನು ಕಷ್ಟ, ಏನು ಪಾಪ ಮಾಡಿರೋ ಗೊತ್ತಿಲ್ಲ, ಏನು ದುಃಖವನ್ನು ಅನುಭವಿಸ್ತಿರೋ ಗೊತ್ತಿಲ್ಲ, ಏನೆಲ್ಲ ನರ್ಕವನ್ನು ಅನುಭವಿಸ್ತಿರೋ ಗೊತ್ತಿಲ್ಲ, ಇಲ್ಲ ಏನೆಲ್ಲ ನರ್ಕವನ್ನು ಅನುಭವಿಸ್ತಾ ಇರೋ ಗೊತ್ತಿಲ್ಲ. ತುಲಾರಾಶಿಗೆ ಏನಪ್ಪ ಅಂದರೆ, ತುಲಾರಾಶಿ ಅಧಿಪತಿ ಶುಕ್ರ ಗ್ರಹ, 6 ನಕ್ಷತ್ರ ಅಧಿಪತಿಗಳು. ಅಲ್ಲಿ 3 ನಕ್ಷತ್ರ ಇದ್ದಾವೆ. ಒಂದು ಚಿತ್ತ ನಕ್ಷತ್ರ ಇದೆ, ಒಂದು ಚಿತ್ತ ನಕ್ಷತ್ರ ಇದೆ, ಒಂದು ಸ್ವಾತಿ ನಕ್ಷತ್ರ ಇದೆ. ಅದು ಅಲ್ದಲನೆ ಒಂದು ವಿಶಾಖ ನಕ್ಷತ್ರ ಕೂಡ ಬರುತ್ತೆ. ಇಲ್ಲೇನಾಗುತ್ತೆ, ಸ್ವಾತಿ ನಕ್ಷತ್ರ ಅಧಿಪತಿ ಶನಿ ಗ್ರಹ 5ನೇ ಮನೆಯಿದ್ದು, 5ನೇ ಮನೆ ಅಧಿಪತಿ 6ನೇ ಮನೆಯಿದ್ದಾನೆ ಶನಿ. ಅದು ತುಂಬ ಅಪಾಯವನ್ನು ತಂದುಕೊಡುತ್ತೆ. ಇಲ್ಲಿ ಯಾವಾಗಲೂ ಸಪ್ತಮಾಧಿಪತಿ ಕುಟುಂಬಾಧಿಪತಿ ತಲೆ ಮೇಲೆ ತಲೆ ಬಿಡಲಿ, ಲಗ್ನ ಆಗಿರಲಿ ರಾಶಿ ಆಗಿರಲಿ, 12ನೇ ಮನೆಗೆ ಹೋಗ್ಬಾರ್ದು. 12ನೇ ಮನೆಗೆ ಹೋಗಿದ್ರೆ ಒಂದಲ್ಲ ಒಂದು ಸಮಸ್ಯೆನ ಬರ್ತವೆ, ತುಂಬ ಸಾಕಷ್ಟು ತೊಂದರೆಗಳನ್ನು ಅನುಭವಿಸ್ಬೇಕಾಗತ್ತೆ. ನಿಮ್ಮ ಲೈಫಲ್ಲಿ ಊಹೆ ಕೂಡ ಮಾಡೋಕ್ಕೆ ಸಾಧ್ಯ ಇರಲ್ಲ. ತುಂಬ ಪ್ರಾಬ್ಲಮಿಂದ ನೀವು ಅನುಭವಿಸ್ತೀರ, ಸಾಕಷ್ಟು ಕಷ್ಟದಲ್ಲಿ ನೀವು ಅನುಭವಿಸ್ತೀರ. ನಿಮ್ಮ ಲೈಫಲ್ಲಿ ತುಂಬ ನೋವನ್ನು ಅನುಭವಿಸ್ತೀರ. ಅಂಥ ನೋವನ್ನು ಅನುಭವಿಸೋ ಕಾರಣನೇ ಒಂದು ವೈಬ್ರೇಷನ್, ಆ ಒಂದು ಕುಜ 12ನೇ ಮನೆ ಇರೋದಕ್ಕೆ. ಕುಜ 12ನೇ ಮನೆ ಇದ್ದಾಗ ನೀವು ಯಾವಾಗಲೂ ಅಷ್ಟೇ ಜಾಗದಲ್ಲಿ ಯಾವ ಗ್ರಹ ಕೆಟ್ಟಿರುತ್ತೋ ಆ ಗ್ರಹಕ್ಕೆ ನೀವು ಪೂಜೆ ಮಾಡಿದ್ರು ಒಂದೇನೆ, ಮಾಡದೇ ಇದ್ರು ಒಂದೇನೆ, ಕೆಟ್ಟಿದ್ದು ಕೆಟ್ಟಿದ್ದೇನೆ, ಕಥಮ್ ಕಥಮನೆ. ನಿಮ್ಮ ಜಾಗದಲ್ಲಿ ಶನಿ ಕೆಟ್ಟವನ್ನ ನೀವು ಶನಿನ ಎಷ್ಟು ಪೂಜೆ ಮಾಡಿದ್ರು ಕೂಡ, ನೀವು ಕೆಟ್ಟ ಗ್ರಹಕ್ಕೆ ನೀವು ಎಷ್ಟು ಸರಿ ಹೋದ್ರು ಕೂಡ ನಿಮ್ಗೆ ಕೆಟ್ಟದ್ದೇ ಆಗ್ತಾ ಇರುತ್ತೆ, ಒಳ್ಳೇದಾಗಲ್ಲ. ಎಷ್ಟು ಸರಿ ನೀವು ಕೆಟ್ಟದ್ದು ಹೋಗ್ತಿರೋ ಅಷ್ಟು ಕೂಡ ಕೆಟ್ಟದ್ದಾಗುತ್ತೆ. ನಿಮ್ಮ ಜಾಗದಲ್ಲಿ ಯಾವ ಗ್ರಹ ಬಲವಾಗಿದೆ, ನಾವು ದೇವ್ರನ್ನೆಲ್ಲ ತರಲ್ಲ, ದಯವಿಟ್ಟು ಗ್ರಾಮ ದೇವತೆ ಒಂದು ತರ್ತೀನಿ, ಕುಟುಂಬ ದೇವ್ರನ್ನ ತರ್ತೀನಿ. ನಿಮ್ಮ ಜಾಗದಲ್ಲಿ ಯಾವ ಗ್ರಹ ಈ ವಾರದಲ್ಲಿ ತುಂಬ ಚೆನ್ನಾಗಿರೋದು, ಗುರುಗ್ರಹ ತುಂಬ ಚೆನ್ನಾಗಿದ್ದಾನೆ. ಗುರುನ ಅತಿ ಹೆಚ್ಚು ಆರಾಧಿಸ್ಬೇಕು ನೀವು ತುಲಾರಾಶಿರು. ಅತಿ ಹೆಚ್ಚು ಗುರುನ ಆರಾಧನೆ ಮಾಡಿ, ಶುಕ್ರ ಗ್ರಹನ ಆರಾಧನೆ ಮಾಡಿ. ಶುಕ್ರ ಈ ಸಖತ್ ಬ್ಯೂಟಿಫುಲ್ ಗ್ರಹ. ಶುಕ್ರ ಇದ್ದಾನಲ್ಲ, ನಿಮ್ಮ ಲೈಫಲ್ಲಿ ಊಹೆ ಕೂಡ ಮಾಡೋಕ್ಕೆ ಸಾಧ್ಯ ಇಲ್ಲ, ಅಂಥ ಒಂದು ಯೋಗವನ್ನು ಕೊಡ್ತಾನೆ. ನಿಮ್ಮ ಲೈಫಲ್ಲಿ ಭಾಳ ಒಂದು ದೊಡ್ಡ ಯೋಗವನ್ನು ಶುಕ್ರ ಗ್ರಹ ಕೊಡ್ತಾನೆ. ಅದರಲ್ಲೂ ಕೂಡ ಸೂರ್ಯನು ಕೂಡ ನಿಮ್ಗೆ ತುಂಬ ಚೆನ್ನಾಗಿರೋದ್ರಿಂದ ನಿಮ್ಗೆ ತುಂಬ ಯೋಗವನ್ನು ಕೊಡ್ತಾನೆ. ನೀವು ಹಾಕ್ಬೇಕಾದ ಬಟ್ಟೆ ಬಂದು ಆರೆಂಜು, ಒಂಥರ ಬ್ಲೂ, ಕಾಫಿ ಕಲರ್ಸ್ ಮತ್ತು ಯೆಲ್ಲೋ ಮತ್ತು ಅದ್ಭುತವಾಗಿರೋಂಥ ಬಣ್ಣ ಬ್ಲೂ, ಇದನ್ನು ಹಾಕಿದ್ರೆ ನಿಮ್ಮ ಲೈಫಲ್ಲಿ ತುಂಬ ಚೆನ್ನಾಗಿರ್ತೀರ, ತುಂಬ ಇಂಪ್ರೂವ್ಮೆಂಟ್ ಆಗ್ತೀರಾ.
ಮತ್ತೆ ನಿಮ್ಮ ಲಕ್ಕಿ ನಂಬರ್ಸ್ ಈ ವಾರ 6, 15, 24 ತುಲಾರಾಶಿ ಲಕ್ಕಿ ಡೇಟ್ಸು. 2, 11, 20, 29ನೇ ತಾರೀಕು ತುಂಬ ಲಕ್ಕನ್ನು ಕೊಡುತ್ತೆ. ಅದೇ ರೀತಿಲಿ 1, 10, 19 ತುಂಬ ರಾಜಯೋಗವನ್ನು ಕೊಡುತ್ತೆ. 3, 12, 21, 30 ತುಂಬ ರಾಜಯೋಗನ ಕೊಡುತ್ತೆ. ನೀವು ಅವಾಯ್ಡ್ ಮಾಡ್ಬೇಕಾದ್ರೆ ನಂಬರ್ಸು 8, 17, 26 ಅವಾಯ್ಡ್ ಮಾಡಿ. 9, 18, 27ನ ತುಲಾರಾಶಿ ಅವಾಯ್ಡ್ ಮಾಡಿ, ನಿಮ್ಗೆ ತುಂಬ ಒಳ್ಳೇದಾಗುತ್ತೆ. ಇವೆರಡು ನಂಬರ್ ಯೂಸ್ ಮಾಡಿ. ಅವಾಯ್ಡ್ ಎಷ್ಟು ಮಾಡ್ತೀರ ಅಷ್ಟು ಒಳ್ಳೇದು. ನಿಮ್ಮ ಮನೆಯಲ್ಲಿ ಸ್ವಲ್ಪ ಜೇನುತುಪ್ಪವನ್ನು ತಿನ್ನಕ್ಕೆ ಸ್ಟಾರ್ಟ್ ಮಾಡಿ. ಈ ವಾರ ನಿಮ್ಮ ಲೈಫಲ್ಲಿ ನೆನೆಸ್ಕೊಂಡೆಲ್ಲ ನಡೀತಿದ್ದೆ. ನೀವು ತುಲಾರಾಶಿಯವರು ಕುತ್ಕೊಂಡು ಒಂದು ಜಾಗದಲ್ಲಿ ಪ್ರೇಯರ್ ಮಾಡಿ ಒಂದು ಹಾಫ್ ಅನ್ ಅವರು, ಭಗವಂತ ನಿಮ್ಗೆ ಎಲ್ಲವನ್ನೂ ಕೂಡ ಕೊಡ್ತಾನೆ. ತುಂಬ ಭಾಳ ಚೆನ್ನಾಗಿ ಪ್ರೇಯರ್ ಮಾಡಿ. ನಾನು ಯಾವಾಗಲೂ ಬ್ರಹ್ಮನ ಪ್ರೇಯರ್ ಮಾಡ್ತೀನಿ. ಓಂ ಬ್ರಹ್ಮದೇವಾಯ ನಮಃ ಅಂತ ನಾನು ಬ್ರಹ್ಮನ ಆರಾಧಿಸ್ತೀನಿ. ಅವನಿಗೆ ಎಲ್ಲ ಥರದ ಯೋಗವನ್ನು ಕೊಡ್ತಾನೆ. ತುಲಾರಾಶಿಯವರಿಗೆ ಅಪಾರವಾದ ಕೀರ್ತಿ, ಸಕಲ ಸಂಪತ್ತು, ಐಶ್ವರ್ಯವನ್ನು ಕೂಡ ಕೊಟ್ಟು ನಿಮ್ಮನ್ನು ಕಾಪಾಡ್ತಾನೆ. ತುಲಾರಾಶಿ ಇರುವಂಥ ಶಕ್ತಿ ಬ್ರಹ್ಮನ ನರಸಿಂಹನ ಆರಾಧನೆ ಮಾಡಿ. ಇಷ್ಟೊಂದಕ್ಕೆ ನಮ್ಮ ಕಾರ್ಯಕ್ರಮ ನೋಡೋದು ಒಳ್ಳೇದಾಗಲಿ. ನಮಸ್ಕಾರ. ಇದೆಲ್ಲ ನಿಮಗೆ 12 ರಾಶಿ ಫಲವನ್ನು ಹೇಳಿದ್ದೀನಿ. ನಿಮ್ಗೆ ಇದೆಲ್ಲ ಪರಿಹಾರ ಬೇಕು ಅಂದರೆ ನಮ್ಮಲ್ಲಿ ಸಿಗುವಂಥ ಸ್ಟೋನನ್ನು ಅತಿ ಹೆಚ್ಚು ಪರಿಹಾರ ಒಂದು ಮಾಟ ಮಂತ್ರ ವಾಮಾಚಾರ ಆಗಿರುತ್ತೆ. ನಿಮ್ಮ ಮಕ್ಕಳು ಓದಬೇಕು, ಓದಕ್ಕೆ ತೊಂದರೆ ಆಗ್ತಾ ಇರುತ್ತೆ, ಇದನ್ನೆಲ್ಲವೂ ಕೂಡ ಓದಬೇಕು. ಮನೆಯಲ್ಲಿ ದುಡ್ಡು ನಿಲ್ಲಬೇಕು, ಫೈನಾನ್ಸ್ ಇಂಪ್ರೂವ್ಮೆಂಟ್ ಆಗಬೇಕು, ಇವಕ್ಕೆಲ್ಲ ಸ್ಟೋನ್ಸ್ಗಳನ್ನ ಕೊಡೋದ್ರಿಂದ ನೀವು ಸ್ಟೋನ್ ಅತಿ ಹೆಚ್ಚು ಯೂಸ್ ಮಾಡಿ. ಅದು ಬ್ಯಾಸ್ಲೆಟ್ ಆಗಿರ್ಬೋದು, ಕೈ ಸ್ಟೋನ್ಸ್ ಆಗಿರ್ಬೋದು, ತುಂಬ ಒಳ್ಳೆ ರಿಸಲ್ಟನ್ನು ಕೊಡುತ್ತೆ. ನಿಮ್ಮ ಲೈಫಲ್ಲಿ ಸಾಕಷ್ಟು ತೊಂದರೆಯನ್ನು, ಎಷ್ಟೇ ಕಷ್ಟ ಮನುಷ್ಯನಿಗೆ ಬರದಲ್ಲೇ ಮರಕ್ಕೆ ಬರಲ್ಲ. ಇದು ಕೆಲವು ಪರಿಹಾರ ಸ್ಟೋನ್ಸ್ನ ಅತಿ ಹೆಚ್ಚು ನೀವು ಯೂಸ್ ಮಾಡಬೇಕು. ಸ್ಟೋನ್ ಅತಿ ಹೆಚ್ಚು ಯೂಸ್ ಮಾಡೋದ್ರಿಂದ ನಿಮಗೆ ತುಂಬ ಲಕ್ಕನ್ನು ಕೊಡುತ್ತೆ. ಮುಂಚೆ ಈಗೂ ಇವಾಗಲೂ ಲಾಟ್ ಆಫ್ ಡಿಪೆಂಡ್ಸ್ ಇದೆ. ಸ್ಟೋನನ್ನು ಅತಿ ಹೆಚ್ಚು ಯೂಸ್ ಮಾಡಿ ನಿಮ್ಮ ಲೈಫಲ್ಲಿ ತುಂಬ ಇಂಪ್ರೂವ್ಮೆಂಟ್ ಆಗ್ತೀರಾ. ಸ್ಟೋನಲ್ಲಿರೋ ತಾಕತ್ತೆ ಬೇರೆ, ಸ್ಟೋನಿಗಿರೋ ವೈಬ್ರೇಷನ್ನೇ ಬೇರೆ. ಸ್ಟೋನನ್ನು ಅತಿ ಹೆಚ್ಚು ಯೂಸ್ ಮಾಡಿದಷ್ಟು ನಿಮ್ಮ ಕಷ್ಟದಿಂದ ಪಾರಾಗ್ತೀರ. ಓದೋಕ್ಕೆ ಒಂದು ಗ್ರಹ, ಹೆಲ್ತಿಗೆ ಒಂದು ಗ್ರಹ, ಫೈನಾನ್ಸಿಗೆ ಒಂದು ಸಂಬಂಧಪಟ್ಟಂಥ ಗ್ರಹಗಳು ಇರ್ತವೆ. ಅವನ್ನ ಫಾಲೋ ಮಾಡೋದ್ರಿಂದ ನೀವು ಲೈಫಲ್ಲಿ ತುಂಬ ಇಂಪ್ರೂವ್ಮೆಂಟ್ ಆಗ್ತೀರಾ. ಆ ಸ್ಟೋನ್ನ ಯೂಸ್ ಮಾಡೋಕ್ಕೆ ನಿಮಗೆ ಗೊತ್ತು, ಯಾರಿಗೆಲ್ಲ ಸ್ಟೋನ್ ಬೇಕು ಅನ್ನೋರೆಲ್ಲ ಕೂಡ ನಮ್ಮ ಸಂಸ್ಥೆಗೆ ಫೋನ್ ಮಾಡಿ, ನಮ್ಮ ಸಂಸ್ಥೆಗೆ ಫೋನ್ ಮಾಡಿಸ್ಕೊಳ್ಳಿ. ನಿಮ್ಮ ಲೈಫಲ್ಲಿ ತುಂಬ ಒಳ್ಳೇದಾಗುತ್ತೆ. ಸ್ಟೋನಿಗಿರೋ ತಾಕತ್ತು, ಸ್ಟೋನಿಗಿರೋ ಯೋಗ, ಸ್ಟೋನ್ಗಿರೋಂಥ ಒಂದು ವೈಬ್ರೇಷನು, ದೇವರು ನಿಮ್ಮನ್ನು ನವಗ್ರಹಗಳು ಸಕಲ ಸಂಪತ್ತು ಐಶ್ವರ್ಯ ಕೊಟ್ಟು ಕಾಪಾಡಲಿ. ಇಷ್ಟ ತನಕ ನನ್ನ ಕಾರ್ಯಕ್ರಮ ನೋಡೋದು ನನ್ನ ಬ್ರಹ್ಮ ನನ್ನ ಭದ್ರ ಕಡೆ 9 ಕೂಡ ಸಕಲ ಸಂಪತ್ತು ಐಶ್ವರ್ಯ ಕೊಟ್ಟು ಕಾಪಾಡಲಿ. ಹೇಳಿದ ಮಾತೆಲ್ಲ ನಿಜ ಆಗಲಿ ಅಂತ ಬ್ರಹ್ಮನ ಪ್ರಾರ್ಥನೆ ಮಾಡ್ತೀನಿ. ನಮಸ್ಕಾರ, ಒಳ್ಳೇದಾಗಲಿ.